ಶೌಚಾಲಯ ಕಾಣೆಯಾಗಿದೆ. ಹೌದು, ಮಂಡ್ಯದಲ್ಲಿ ಒಂದು ವಿಚಿತ್ರ ಘಟನೆ ನಡೆದಿದೆ. ಮನುಷ್ಯ ಹಾಗೂ ಪ್ರಾಣಿಗಳು ಅದನ್ನು ಮೀರಿದರೆ ಕಾರು, ಬಸ್, ಸ್ಕೂಟರ್ಗಳು ಕಾಣೆಯಾಗೋದನ್ನು ನೋಡಿದ್ದೇವೆ. ಆದರೆ ಮಂಡ್ಯ ತಾಲೂಕಿನ ಬೂದನೂರು ಗ್ರಾಮ ಪಂಚಾಯಿತಿಯಲ್ಲಿ ವಿಕಲಚೇತನರಿಗೆ ಕಟ್ಟಿದಂತಹ ಶೌಚಾಲಯವೊಂದು ಇದ್ದಕ್ಕಿದ್ದಾಗೆ ಕಾಣೆಯಾಗಿದೆ. ಹೌದು, ಇದು ಆಶ್ಚರ್ಯ ಆದರೂ ಸತ್ಯ ಕೂಡ ಹೌದು. ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿ ವಿಕಲಚೇತನರಿಗೆ ಉಪಯೋಗವಾಗಲಿ ಎಂದು ಶೌಚಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಆಟೆ ದಾಖಲೆಯಲ್ಲೂ ಕೂಡ ಸಿಕ್ಕಿದೆ. ಆದರೆ ಶೌಚಾಲಯ ಕಟ್ಟಿದ್ದೀವಿ ಎಂದು ಹೇಳಿದ ಜಾಗದಲ್ಲಿ ಶೌಚಾಲಯವೇ ಇಲ್ಲ. ಹಾಗಿದ್ರೆ ಅನುದಾನ ಬಿಡುಗಡೆಯಾಗಿದ್ದು ಸುಳ್ಳ ಅಥವಾ ಶೌಚಾಲಯ ಕಟ್ಟಿದ್ದು ಸುಳ್ಳ? ಇದರ ಮುಂದುವರೆದಂತೆ ಇದೇ ವಿಚಾರವಾಗಿ ಮಂಡ್ಯದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಶಿವರಾಜ್ ಎಂಬ ವ್ಯಕ್ತಿಯು ಶೌಚಾಲಯವನ್ನು ಹುಡುಕಿಕೊಡಿ ಎಂದು ದೂರು ನೀಡಿ ಪೊಲೀಸರ ಮೊರೆ ಹೋಗಿದ್ದಾರೆ.
ಸತೀಶ್ ಕೆಂಚನಹಳ್ಳಿ ಅಂತ ಮಾತಾಡ್ತಾ ಇರೋದು, ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಯಿಂದ. ಈ ಘಟನೆ ಏನು ಅಂತಂದ್ರೆ, ಬೇರೆ ಬೇರೆ ಕಳ್ತನದ ಕೇಸು ಕಾಣೆಯಾಗಿರೋದ್ರ ಬಗ್ಗೆ ಎಲ್ಲ ಪ್ರತಿಯೊಬ್ಬರು ಕೇಳ್ತೀರಾ. ಹಾಗಾಗಿ ಬಸ್ ಇರ್ಬೋದು, ಬೈಕ್ ಇರ್ಬೋದು, ವ್ಯಕ್ತಿ ಕಾಣೆಯಾಗಿರೋದನ್ನ ನಾವು ನೋಡಿದ್ದೀವಿ. ಆದರೆ ಬೂದನೂರು ಗ್ರಾಮ ಪಂಚಾಯತಿಲಿ ಒಂದು ವಿಶೇಷವಾದಂತಹ ಒಂದು ಪ್ರಕರಣ ದಾಖಲಾಗ್ತಾ ಇದೆ. ಏನು ಅದು ಪ್ರಕರಣ ಅಂತಂದ್ರೆ, ಅಂಗವಿಕಲರ ಶೌಚಾಲಯನೇ ಕಾಣಿ ಮಾಡಿದ್ದಾರೆ, ಅಂದ್ರೆ ಕಾಣೆಯಾಗಿದೆ, ಕಳ್ತನ ಆಗಿದೆ. ಆ ಸಂಬಂಧಪಟ್ಟಂಗೆ ನಾವು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಅವರೆಲ್ಲರಿಗೂ ಒಕ್ಕೂಟಕ್ಕೆ ನಾವು ಕೊಟ್ಟಿರೋದ್ರಿಂದ ಅವರು ದಾಖಲಾತಿ ಕೊಟ್ಟಿದ್ದಾರೆ. ನಾವೆಲ್ಲ ಕಟ್ಟಿಸಿ ಎಲ್ಲ ಬಿಲ್ಲೆಲ್ಲ ಇದೆ ನೋಡಿ, ದಾಖಲಾತಿ ಇದೆ ಅಂತ ಎಲ್ಲ ಅವರೇ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಅವರೇ ನಕಲು ದೃಢೀಕರಣ ಅಂತ ಅಂದ್ಬಿಟ್ಟು RTIಗೆ ಹಾಕಿ ಎಲ್ಲ ಪ್ರತಿಯೊಬ್ಬರೂ ನೋಡ್ಬೋದು ಇದನ್ನ. ಹಾಗಾಗಿ ನಾವು ಶಿವರಾಜು ಹೆಸರಲ್ಲಿ ಈ ದಿನ ಕಂಪ್ಲೇಂಟ್ ಕೊಡೋಕ್ಕೆ ನಾವು ಬಂದಿದ್ದೀವಿ ಸ್ವಂತ ಮನೆ ನಮ್ಮ ಹೋರಾಟ ಸಮಿತಿಯಿಂದ. ಈ ಕಂಪ್ಲೇಂಟ್ ಕೊಟ್ಟಿರೋ ವಿಶೇಷ ಏನು ಅಂತಂದ್ರೆ, ಶೌಚಾಲಯ ವಿಕಲಚೇತನರು ಇರೋದ್ರಿಂದ, ವಿಕಲಚೇತನರು ಅಂತಂದ್ರೆ ಅಷ್ಟೊಂದು ಕೇವಲ ಆಗೋಯ್ತಾ ಒಂದು ಗ್ರಾಮ ಪಂಚಾಯತಿಗೆ? ಇಲ್ಲ ಗ್ರಾಮ ಪಂಚಾಯತಿ ನಿರ್ಲಕ್ಷ್ಯನ, ಇಲ್ಲ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯನ, ಕಳ್ತನ ಆಗ್ತದೆ ಅಂದ್ರೆ ಏನು ಅಂತ ಪೊಲೀಸರೇ ತನಿಖೆ ಮಾಡಿ ಕಾನೂನು ಕ್ರಮ ತಗೋಬೇಕಾಗುತ್ತೆ. ತಪ್ಪಿತಸ್ಥರಿಗೆ ಅದು ಯಾವ ರೀತಿ ಕಾನೂನು ಕ್ರಮ
ಎಲ್ಲಿಗೆ ದೂರು ಕೊಟ್ಟಿದ್ದೀರಿ? ಎಲ್ಲಿಗೆ ದೂರು ಕೊಟ್ಟಿರೋದು? ಎಲ್ಲಿ?
ದೂರು ಕೊಟ್ಟಿಲ್ಲ, ದಾಖಲಾತಿ ತಗೊಂಡಿದ್ದೀವಿ ಗ್ರಾಮ ಪಂಚಾಯತಿಯಿಂದ, ಮಕ್ಕಳ ಆಯೋಗಕ್ಕೆಲ್ಲ ದೂರು ಕೊಟ್ಟಿದ್ದೀವಿ. ಇಲ್ಲಿ ಇವಾಗ ಪೊಲೀಸ್ ಇಲಾಖೆಗೆ ಎಲ್ಲಿ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ದಾಖಲು ಮಾಡ್ತಾ ಇದ್ದೀವಿ. ಈ ದಿನ ದೂರು ದಾಖಲು ಮಾಡಿ ಮುಂದಿನ ತನಿಖೆ ಯಾವ ಹಂತದಲ್ಲಿ ಹೋಗುತ್ತೆ ಕಾದು ನೋಡಬೇಕು. ತಪ್ಪಿತಸ್ಥರಿಗೆ ಏನು ಶಿಕ್ಷೆ ಆಗುತ್ತೆ ಕಾದು ನೋಡಬೇಕು. ಎಲ್ಲರಿಗೂ ಒಳ್ಳೆ.